ಬನಶಂಕರಿ ಠಾಣೆಯಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಪಡೆದಿರುವ ಮುತ್ತು ನಾಯಕ್ರವರಿಗೆ ಹಾಗೂ ಗಂಗಾ ಯಾದವ ಚುನಾವಣೆಯಲ್ಲಿ ಗೆದ್ದು ಉಪಾಧ್ಯಕ್ಷರಾಗಿರುವ ರುದ್ರಬಾಬುರವರಿಗೆ ಹಾಗೂ ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ಸಾಹಿತಿಗಳಾದಂತಹ ಪುಟ್ಟರಾಜುರವರಿಗೆ ಬಿಜೆಪಿ ರಾಜ್ಯ ಹಿಂದುಳಿದ ವರ್ಗಗಳ ಕೋಶಾಧ್ಯಕ್ಷರು ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀ ಎ ಎಚ್ ಬಸವರಾಜುರವರು ಅಭಿನಂದನೆ ಸಲ್ಲಿಸಿ ಸನ್ಮಾನಿಸಿ ಶುಭ ಕೋರಿದರು.
ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಬನಶಂಕರಿಯ ಠಾಣೆಯಲ್ಲಿ ಒಬ್ಬ ದಕ್ಷ ಅಧಿಕಾರಿಯಾಗಿ, ಅಂದರೆ ದಫೇದಾರರಾಗಿ ಇವತ್ತು ಮುಂಬಡ್ತಿ ಪಡೆದಿರ್ತಕ್ಕಂಥ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರಾಗಿ ಪ್ರಮೋಷನ್ ತೆಗೆದುಕೊಂಡಿರ್ತಕ್ಕಂಥ ಮುತ್ತು ನಾಯಕ್ ಅವರು ನಮ್ಮ ಬನಶಂಕರಿ ಠಾಣೆ ವ್ಯಾಪ್ತಿಯಲ್ಲಿ ಒಳ್ಳೆಯ ಉತ್ತಮವಾದಂಥ ಕೆಲಸವನ್ನು ಮಾಡಿ ಯುವಕರಿಗೆ ಒಂದು ಮಾರ್ಗದರ್ಶನವನ್ನು ಮಾಡೋ ಮುಖೇನ ಯುವಕರನ್ನ ಅಡ್ಡದಾರಿಗೆ ತಪ್ಪಿಸೋದಕ್ಕೆ ಒಂದು ಶಿಸ್ತನ್ನು ಕಲಿಸುವಂಥ ವ್ಯವಸ್ಥೆಯಲ್ಲಿ ತೊಡಗಿದ್ದಂಥ ನಮ್ಮ ಅನೇಕ ನಮ್ಮ ಠಾಣೆಯಲ್ಲಿ ಕೆಲಸ ಮಾಡಿದಂಥ, ಮೊನ್ನೆ ತಾನೇ ನಮ್ಮ ಎಸ್ ಪಿ ಡ್ಯೂಟಿಯಾಗಿ ಕೆಲಸ ಮಾಡಿದ ಶಿವಕುಮಾರ್ ಇರ್ಬೋದು, ಕ್ರೈಮಲ್ಲಿ ವೆಂಕಟೇಶ್ ಅವರು ಇರ್ಬೋದು, ಮರಿಗೌಡರು ಈಗ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಶಿವಕುಮಾರ್ ಈಗ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಇವರೆಲ್ಲ ನಮ್ಮ ಠಾಣೆಯ ನಮ್ಮ ಜನದ ಒಳ್ಳೆ ಉತ್ತಮ ಬಾಂಧವ್ಯವನ್ನು ಸಂಘ ಸಂಸ್ಥೆಗಳಲ್ಲಿರ್ಬೋದು, ರಾಜಕೀಯ ಪಕ್ಷದ ಮುಖಂಡರಲ್ಲಿರ್ಬೋದು, ಯುವಕರಲ್ಲಿರ್ಬೋದು, ಯಾರದೇ ಆಗಲಿ ಒಂದು ಒಡ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡು ಬಡಾವಣೆಯಲ್ಲಿ ಸುಖ ಶಾಂತಿ ನೆಮ್ಮದಿಗೆ ಯಾವುದೇ ಥರದ ಒಂದು ಅಹಿತರ ಘಟನೆಗೆ ಅವಕಾಶವನ್ನು ಕೊಡದಾಗೆ ಕೆಲಸ ಮಾಡಿರ್ತಕ್ಕಂಥ ಈ ಐದು ಜನ ಮಹನೀಯರನ್ನು ನಮ್ಮ ಬನಶಂಕರಿಯ ನಮ್ಮೆಲ್ಲ ಮುಖಂಡರು, ನಮ್ಮ ನಾರಾಯಣ ಸ್ವಾಮಿ ಇರ್ಬೋದು, ವಿಶ್ವನಾಥ್ ಇರ್ಬೋದು, ಮುರಳಿ ಇರ್ಬೋದು, ಶಂಕರ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ದಾಸ್ ಇರ್ಬೋದು, ಸುನೀಲ ಇರ್ಬೋದು, ರವಿ ಇರ್ಬೋದು, ಮುನ್ನೆ ಮಂಜೇಗೌಡ ಇರ್ಬೋದು, ಮುನೇಗೌಡ ಇರ್ಬೋದು, ನಮ್ಮ ವೆಂಕಟೇಶ್ ನಾಯ್ಕ್ ಇರ್ಬೋದು, ಚಂದ್ರು ಇರ್ಬೋದು, ಅನೇಕ ಎಲ್ಲ ನಮ್ಮ ಸಮಾಜದ ಮುಖ್ಯವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರು ಇವ್ರಿಗೊಂದು ಅಭಿನಂದನೆಯನ್ನು ಧನ್ಯವಾದನ ಸಲ್ಲಿಸಬೇಕು ಅಂತೇಳಿ ನಿನ್ನೆ ಮೊನ್ನೆ ಇಬ್ಬರಿಗೆ ಶಿವಕುಮಾರ್ಗೂ ವೆಂಕಟೇಶ್ ನಾಯ್ಕ್ ಮಾಡಿದ್ವಿ. ಮುತ್ತು ನಾಯ್ಕ್ ಅವರು ಬೇರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ರಿಪೋರ್ಟ್ ಮಾಡ್ಕೊಳ್ಳೋದ್ರಲ್ಲಿ ಅವತ್ತು ಮೊನ್ನೆ ಬರೋಕ್ಕಾಗಿಲ್ಲ, ಇವತ್ತು ಬಂದಿದ್ದಾರೆ. ಅವರಿಗೆ ನಾವು ಇವತ್ತು ಅಭಿನಂದನೆಯನ್ನು ಕೃತಜ್ಞತೆಯನ್ನು ಸಲ್ಲಿಸಿದ್ದೀವಿ. ಅದೇ ರೀತಿ ನಮ್ಮ ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯ ಕರಿಸಂದ್ರದಲ್ಲಿ ಗಂಗಾ ಯಾದವ ಸಂಘದ ಚುನಾವಣೆಯಲ್ಲಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ರುದ್ರಬಾಬು ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಇವತ್ತೊಂದು ಅಭಿನಂದನೆ ಸಲ್ ಸಲ್ಲಿಸುವಂಥದ್ದಕ್ಕೆ. ಮತ್ತು ಪದ್ಮನಾಭನಗರ ಕ್ಷೇತ್ರದ ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ಪುಟ್ಟರಾಜ್ ಅವರು, ಸಾಹಿತಿಗಳು, ಅವರು ಕಲಾವಿದರು, ಅವ್ರಿಗೂ ಕೂಡ ನಮ್ಮ ಬಡಾವಣೆಯವರಾಗಿದ್ದಾರೆ. ಇವರು ಮೂರು ಜನಕ್ಕೂ ಇವತ್ತು ಮುತ್ತುರಾಜು, ಪುಟ್ಟರಾಜು ಮತ್ತು ರುದ್ರಬಾಬು ಮೂರು ಜನ ಗೌರವನ ಯಾಕೆ ನಾವು ಸಲ್ಲಿಸ್ತೀವಿ ಅನ್ನೋ ಅನ್ನೋದಕ್ಕಿಂತ ಮುಂಚಿತ ಅವರು ನಡ್ಕೊಂಡಂಥ ರೀತಿ, ಅವ್ರು ಕೊಡ್ತಾ ಇರ್ತಕ್ಕಂಥ ಸಮಾಜಕ್ಕೆ ಕೊಡುಗೆ, ಇವನ್ನೆಲ್ಲ ಗುರುತಿಸಿ ಅವ್ರಿಗೊಂದು ನಾವೊಂದು ಅಭಿನಂದನೆ ಇಟ್ಕೊಂಡಾಗ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ, ಇನ್ನೂ ಹೆಚ್ಚಿನ ಸಮಾಜಕ್ಕೆ ಒಂದು ಒಳ್ಳೆಯದಾಗುವಂಥ ಕೆಲಸಕ್ಕೆ ಒತ್ತು ಕೊಡೋವಂಥದ್ದಕ್ಕೆ, ಸಹಕಾರ ಕೊಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಹಿರಿಯರ ಭಾವನೆ, ನಮ್ಮ ನಮಗೆ ಕಲಿಸಿರ್ತಕ್ಕಂಥ ಹಿರಿಯರ ಪಾಠ, ಆ ಪಾಠದ ಪರಿಪಾಲನವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಇವತ್ತೆಲ್ಲ ನಾವು ಸೇರಿ ಇವರಿಬ್ಬರಿಗೆ ಮೂರು ಜನಕ್ಕೆ ಅಭಿನಂದನೆಯನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ.
ನಮ್ಮ ಬನಶಂಕರಿಯಿಂದ ಬಸವರಾಜಣ್ಣ ಮತ್ತು ಅವರ ತಂಡದವರು ಮತ್ತು ಎಲ್ಲ ಸ್ನೇಹಿತರು, ಅವ್ರ ಸ್ನೇಹಿತರೆಲ್ಲ ಸೇರಿ ಈ ಒಬ್ಬ ಮುತ್ತು ನಾಯ್ಕ ಈ ಬನಶಂಕರಿ ಠಾಣೆಯಲ್ಲಿ ಕೊಂಚ ಮಟ್ಟಿನ ಸೇವೆ ಮಾಡಿ ಅವರ ಅವರಲ್ಲಿ ನಾನು ಹೆಸರು ಗಳಿಸಿದ್ದೇನೆ. ಆ ಹೆಸರು ಗಳಿಸಿರೋದ್ರಿಂದ ನಮ್ಮನ್ನು ಕರೆದು ಇವತ್ತು ಒಂದು ಸನ್ಮಾನ ಇಟ್ಕೊಂಡಿದ್ರು. ಭಾಳ ಖುಷಿ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಒಂಬತ್ತು ವರ್ಷ ಡ್ಯೂಟಿ ಮಾಡಿದ್ದೀನಿ ನಾನು ಬನಶಂಕರಿ ಠಾಣೆಯಲ್ಲಿ. ಒಂಬತ್ತು ವರ್ಷದಲ್ಲಿ ತುಂಬ ಏರಿಯಾದಲ್ಲಿ ಸುತ್ತಾಡಿ ಮತ್ತು ನನ್ನ ಜೊತೆ ರಾಠೋಡ್ ಮತ್ತು ವೆಂಕಟೇಶ್, ಶಿವಕುಮಾರ್ ಎಲ್ಲ ಇದ್ದರು. ನಾವಿದ್ದಾಗ ಭಾಳ ತುಂಬ ಈ ಗಾಂಜಾ ಆಗಿರ್ಬೋದು, ಈ ಬೇರೆ ಥರ ವ್ಯಸನಗಳಾಗಿರ್ಬೋದು ಕಲ್ತಿದ್ರು ಯುವ ಪೀಳಿಗೆಗಳು. ಅಂಥವ್ರನ್ನೆಲ್ಲ ನಾವು ಗುರ್ತಿಟ್ಟು ಅವ್ರನ್ನೆಲ್ಲ ಸ್ಟೇಷನ್ ಕರ್ಕೊಂಡೋಗಿ ಬುದ್ಧಿವಾದ ಹೇಳಿ ಕೆಲವ್ರ ಮೇಲೆ ಕೇಸ್ ಹಾಕಿ ಭಯ ಪಡಿಸಿದ ಮೇಲೆ ಏರಿಯಾ ಸ್ವಲ್ಪ ಕಂಟ್ರೋಲ್ ಬಂತು. ತುಂಬ ಜನ ಪಬ್ಲಿಕ್ನವರು ನಮ್ಮನ್ನು ಗುರುತಿಸಿದ್ರು. ಗುರುತಿಸಿ ನೀವು ಮಾಡ್ತಿರೋದು ಕೆಲಸ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಮಾಡಿ, ಯುವ ಪೀಳಿಗೆ ಹಾಳಾಗ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಿ ನಮ್ಮನ್ನು ತುಂಬ ಗೌರವ ಕೊಟ್ಟು ನಮ್ಮನ್ನು ಬರಹೇಳಿ, ಅವ್ರು ಇರೋ ಜಾಗಕ್ಕೆ ಬರಹೇಳಿ ನಮಗೆ ನಮಗೆಲ್ಲ ಈ ರೀತಿ ಇಲ್ಲಿ ಈ ರೀತಿ ನಡೆಯುತ್ತೆ, ಇಂಥ ಜಾಗದಲ್ಲಿ ಈ ರೀತಿ ನಡೆಯುತ್ತೆ, ಇಂಥ ಜಾಗದಲ್ಲಿ ಈ ರೀತಿ ಪೋಲಿಯೋಗಳು ಇರ್ತಾರೆ, ಅವ್ರನ್ನೆಲ್ಲ ಅವಾಯ್ಡ್ ಮಾಡಿ ಅಂದಾಗ ನಾವೆಲ್ಲ ಸದೆ ಬಡಿದು ಅವ್ರನ್ನೆಲ್ಲ ಕೆಲಸ ಕಾರ್ಯ ಮಾಡಿದ್ದೀವಿ. ಅದರಿಂದ ಎಲ್ಲ ಗುರುತಿಸಿದ್ದಾರೆ ನಮ್ಮನ್ನು. ತುಂಬ ಸಂತೋಷ ಅನಿಸುತ್ತೆ. ಹಾಗೆಯೇ ನಾವು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ police inspector Puttaswamy sir, Janardhan sir, T T Krishna sir ಮತ್ತು ಸಬ್ ಇನ್ಸ್ಪೆಕ್ಟರ್ ಅರ್ಜುನ್ ಸರ್ ಮತ್ತು ಎಲ್ಲ ನಮ್ಮ ಹಿರಿಯ ಎ ಎಸ್ ಐಗಳಾಗಿರ್ಬೋದು ಮತ್ತು ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು ಮತ್ತು ನನ್ನ ಸ್ಟಾಫ್ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹಕಾರ ನೀಡಿದ್ದಾರೆ. ನಮಗೆ ಭಾಳ ಖುಷಿ ಅನಿಸುತ್ತೆ ಈ ಬನಶಂಕರಿ ಸ್ಟೇಷನಲ್ಲಿ ಡ್ಯೂಟಿ ಮಾಡೋದಕ್ಕೆ ನನಗೆ. ಆದರೆ ಅದೇ ರೀತಿ ಇಲ್ಲಿನ ಪಬ್ಲಿಕ್ ಕೂಡ ನಮಗೆ ಗುರುತಿಸಿ ತುಂಬ ಹೊಗಳಿಕೆ ಮಾತನಾಡ್ತಾರೆ. ಅದೇ ಸಂತೋಷ ನಮಗೆ. ನಾವು ಏನು ಮಾಡಿರ್ತೀವೋ ಅದನ್ನು ಅವರು ಹೇಳ್ತಾರಲ್ಲ, ಬಾಯಲ್ಲಿ ಹೇಳುವಾಗ ನಮ್ಗೆ ಆಗುವಂಥ ಖುಷಿ ಇನ್ನೊಂದಿಲ್ಲ. ನಾನು ಎಲ್ಲರಲ್ಲೂ ನಮಸ್ಕಾರಗಳನ್ನು ಹೇಳ್ತಾ, ಈ ಒಬ್ಬ ಎಸ್ ಐನ ಗುರುತಿಸಿ ನೀವು ಕರೆದು ನನ್ನ ಸನ್ಮಾನ ಮಾಡಿದ್ದೀರಾ. ಇಂಥ ನನ್ನಂಥವ್ರು ಇಂಥವ್ರು ತುಂಬ ಜನ ಇರ್ತಾರೆ ಇಲ್ಲಿ. ನಮ್ಗೆ ಗುರುತಿಸಿ ಸನ್ಮಾನ ಮಾಡಿದ್ದಕ್ಕೆ ತಮ್ಮೆಲ್ಲ ಇಲ್ಲಿ ಧನ್ಯವಾದಗಳನ್ನು ಬಯಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ನಮ್ಮ ಎ ಎಚ್ ಬಸವರಾಜ್ ಅವರು ಪ್ರತಿಯೊಬ್ಬರಿಗೂ ಗುರುತಿಸಿ ಅವ್ರವ್ರು ಮಾಡಿರೋ ಸಾಧನೆ ಆಗಲಿ ಏನೇ ಆಗಲಿ ಪ್ರತಿಯೊಂದು ಗುರುತಿಸಿ ಇವತ್ತೊಂದು ದಿನ ಎಲ್ಲರಿಗೂ ಸನ್ಮಾನ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವೆಲ್ಲ ಚಿರಋಣಿಯಾಗಿರ್ತೀವಿ.
ಎಲ್ಲರೂ ಹೇಳಪ್ಪ.
ನಾನು ಗಂಗಾ ಯಾದವ್ ಸಂಘದಲ್ಲಿ ಕಳೆದ ಬಾರಿ ಡೈರೆಕ್ಟರ್ ಆಗಿದ್ದೆ, ಕಾರ್ಯದರ್ಶಿ ಆಗಿದ್ದೆ. ಈ ಬಾರಿ ಚುನಾವಣೆಯಲ್ಲಿ ಗೆದ್ದು ನನಗೆ ಒಂದು ಜವಾಬ್ದಾರಿ ಅಂತ ಕೊಟ್ಟಿದ್ದಾರೆ, ಉಪಾಧ್ಯಕ್ಷರಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ಮೇಲಿಟ್ಟಿರೋ ವಿಶ್ವಾಸ, ನಮ್ಮ ಶ್ರಮ ನೋಡಿ ಜನ ನನಗೆ ಓಟ್ ಹಾಕಿ ಗೆಲ್ಲಿಸಿ ಈ ಸಲ ಉಪಾಧ್ಯಕ್ಷರು ಮಾಡಿದ್ದಾರೆ. ಆ ಕಾರ್ಯನ ನಾನು ನಿರ್ವಹಿಸ್ಕೊಂಡು ಹೋಗ್ತೀನಿ.
ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾಗಿ ಒಂದು ಸೇವೆ ಸಲ್ಲಿಸುವುದಕ್ಕೆ ನನಗೆ ನಮ್ಮ ಜ್ಞಾನ ವಿಜ್ಞಾನ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದಂತಹ ಹಿರಿಯರೆಲ್ಲ ಸೇರಿ ನನಗೆ ಈ ಪದವಿಯನ್ನು ನೀಡಿದ್ರು. ಆ ಸಂದರ್ಭದಲ್ಲಿ ಜೊತೆಗೆ ಸಾಹಿತ್ಯ ಸೇವೆ ಕೂಡ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಕಾರಣವಾಗಿ ಇವತ್ತು ಏನು ಕರೆದು ನಮಗೆ ನಮ್ಮ ಡಾಕ್ಟರ್ ಎಚ್ ಬಸವರಾಜ್ ಅವರು ನಮ್ಮನ್ನು ಗೌರವಿಸಿದ್ದಾರೆ. ಈ ಗೌರವ ಬಂದ್ಬಿಟ್ಟಿದ್ದನ್ನೇ ಇನ್ನಷ್ಟು ಹೆಚ್ಚು ಜವಾಬ್ದಾರಿಯುತವಾದಂಥ ಕೆಲಸಗಳನ್ನು ಮಾಡಲಿ ಅಂತೇಳಿ ನಮಗೆ ಈ ಸನ್ಮಾನ ನೀಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಳ್ತೀನಿ. ಅಷ್ಟೇ ಅಲ್ಲ, ಈ ರೀತಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ನಮ್ಮ ಎಲೆಮರೆ ಕಾಯಿಗಿರ್ತಕ್ಕಂತಹ ವ್ಯಕ್ತಿಗಳನ್ನು, ಸಾಧಕರನ್ನ ಮುಖ್ಯವಾಗಿ ತರುವಂಥದ್ದು ಅಂತಂದರೆ ನಮ್ಮ ಡಾಕ್ಟರ್ ಎಚ್ ಬಸವರಾಜ್ ಅವರು. ಅಷ್ಟೇ ಅಲ್ಲ, ಇಡೀ ಬಡ ಸಮುದಾಯಗಳಿಗೆ ಮತ್ತು ಪೋಷಕರುಗಳು, ಬಡ ಪೋಷಕರುಗಳು ಮನೆಗಳಲ್ಲಿ ಮಕ್ಕಳಿಗೆ ಮಧು ಅಂದರೆ ಮದುವೆ ಆಗಕ ಮಾಡೋಕ್ಕಾಗದಿರತಕ್ಕಂತಹ ಮನಸ್ಸುಗಳಿಗೆ ಬರ್ಮಾಡ್ಕೊಂಡು ಬಂದು ಅವರಿಗೆ ಸದಾ ಕಳೆದ ನಲವತ್ತು ನಾಲ್ಕು ದಶಕಗಳಿಂದ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಜೊತೆಗೆ ಅವ ಈ ನಮ್ಮ ಕ್ಷೇತ್ರದಲ್ಲಾಗಿರ್ಬೋದು, ನಾಡಿನಲ್ಲಿ ಯಾರೇ ಆಗಿರ್ಬೋದು, ಅನಾರೋಗ್ಯಕ್ಕೆ ತುತ್ತಾದಂಥವರಿಗೆ ತಮ್ಮ ಕೈಲಾದ ಸೇವೆ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಸಂಘ ಸಂಸ್ಥೆಗಳಿಗೆ ಅವರು ಪೋಷಕರ ಪೋಷಕರಾಗಿ ಕೂಡ ಸೇವೆ ಸಲ್ಲಿಸ್ತಾವ್ರೆ. ಇದರಲ್ಲಿ ಈ ಈ ರೀತಿ ಸೇವೆ ಸಲ್ಲಿಸುವ ಜೊತೆಗೆ ಅನೇಕ ಒಬ್ಬ ಮುಖಂಡರುಗಳನ್ನಾಗಿ ನೇಮಕ ಮಾಡುವುದ್ರ ಜೊತೆಗೆ ಇವರ ಗರಡಿಯಲ್ಲೇ ಇದ್ದುಕೊಂಡು ಅನೇಕ ಮುಖ್ಯ ಪದವಿಗಳಿಗೆ ಏರ್ತಕ್ಕಂಥವರು ಇವತ್ತಿನ ದಿನಗಳಲ್ಲಿ ನಾನು ಅವರ ಹತ್ತಿರದಲ್ಲಿಂದನೇ ಸುಮಾರು ಎರಡು ದಶಕಗಳಿಂದ ನೋಡ್ತಾ ಬಂದಿದ್ದೀನಿ. ಆದರೆ ಅವರಲ್ಲಿ ಈ ಒಂದು ವ್ಯಕ್ತಿಯ ಜೊತೆಲಿ ಇದ್ದುಕೊಂಡು ಇಂಥ ಒಂದು ಉತ್ತಮ ಸೇವೆಗಳನ್ನ ಮರೆತು ಅವರಲ್ಲಿ ಬಹಳ ದರ್ಪದ ವ್ಯಕ್ತಿಗಳಾಗಿ ಮೆರೆದು ಇವರಲ್ಲಿರ್ತಕ್ಕಂತಹ ಸದ್ಗುಣಗಳನ್ನ ಅವರ ಒಂದು ಭಾಗವೂ ಕೂಡ ಒಂದು ಆದರೂ ಕೂಡ ಇಂತಹ ಸದ್ ಇಂತಹ ಇವರ ಜೊತೆಲಿ ಇದ್ಕೊಂಡಿದ್ದಂಥವರಿಗೆ ಇನ್ಮುಂದೆ ಆದರೂ ಒಳ್ಳೆಯ ವಿಚಾರಗಳಿಗೆ, ಒಳ್ಳೆಯ ಕೆಲಸಗಳಿಗೆ ಮಾಡ್ಕೊಂಡು ಬರಲಿ ಅಂತ ನಾನು ಈ ಮೂಲಕ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಕರೆದು ನನಗೆ ಗೌರವವನ್ನು ಸಲ್ಲಿಸಿದ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ತುಂಬ ಧನ್ಯವಾದ.
ರೈತ ಗೀತೆ. ತುತ್ತುವನ್ನ ತಿನ್ನುವ ಮುನ್ನ, ತುತ್ತುವನ್ನ ತಿನ್ನುವ ಮುನ್ನ ನೆನೆಯಿರಿ ನಮ್ಮ ರೈತನನ್ನ. ತುತ್ತುವನ್ನ ತಿನ್ನುವ ಮುನ್ನ, ತುತ್ತುವನ್ನ ತಿನ್ನುವ ಮುನ್ನ ನೆನೆಯಿರಿ ನಮ್ಮ ರೈತನನ್ನ, ನೆನೆಯಿರಿ ನಮ್ಮ ರೈತನನ್ನ. ಮುಕ್ಕೋಟಿ ದೇವರ ಪೂಜಿಸೋ ಮುನ್ನ, ಮುಕ್ಕೋಟಿ ದೇವರ ಪೂಜಿಸೋ ಮುನ್ನ, ಕೈ ಮುಗಿ ನಮ್ಮ ಅನ್ನದಾತನ್ನ, ಕೈ ಮುಗಿ ನಮ್ಮ ಅನ್ನದಾತನ್ನ. ಓ ಬಂಧುವೇ, ಆ ರೈತ ಬಂಧುವೇ, ದುಡಿಯುವೆ ರೆಟ್ಟೆಯ ಮುರಿದು, ದುಡಿಯುವೆ ರೆಟ್ಟೆಯ ಮುರಿದು, ಈ ಮಣ್ಣಲ್ಲಿ ಬೆವರನ್ನು ಸುರಿದು, ದುಡಿಯುವೆ ರೆಟ್ಟೆಯ ಮುರಿದು, ಈ ಮಣ್ಣಲ್ಲಿ ಬೆವರನ್ನು ಸುರಿದು, ತಳಕು ಬಳಕಿನ ಪ್ರಪಂಚದಲ್ಲಿ, ತಳಕು ಬಳಕಿನ ಪ್ರಪಂಚದಲ್ಲಿ, ಯೋಗಿಯು ನೀನಾದೆ, ತ್ಯಾಗಿಯು ನೀನಾದೆ, ಯೋಗಿಯು ನೀನಾದೆ, ತ್ಯಾಗಿಯು ನೀನಾದೆ. ಓ ಬಂಧುವೇ, ಆ ರೈತ ಬಂಧುವೇ. ನಮಸ್ತೆ.